ದಕ್ಷಿಣ ಮತಕ್ಷೇತ್ರದಲ್ಲಿ ಬರುವ ವ್ಯಾಪ್ತಿಯಲ್ಲಿ ಬರುವ ಸೈಯದ್ ಚಿಂಚೋಳಿ ಗ್ರಾಮದ ಸಿಸಿ ರಸ್ತೆಯ ಕಾಮಗಾರಿಕೆ ಮೇನ್ ರೋಡ್ನಿಂದ ಹನುಮಾನ್ ದೇವ್ರ ಗುಡಿವರೆಗೂ ಇಡಲಾಗಿದೆ. ಈ ಗ್ರಾಮದ ಕಾಮಗಾರಿಕೆಯನ್ನು ಮತಕ್ಷೇತ್ರದ ಜನಪ್ರಿಯ ಹಾಗೂ ಹೃದಯವಂತರಾಗಿರುವಂತ ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಸಾಹೇಬರು ಈಗಾಗಲೇ ಇದನ್ನು ಉದ್ಘಾಟನೆಯನ್ನು ಮಾಡಲಾಗಿದೆ. ಹಾಗೂ ಅವರ ಜೊತೆ ಜೊತೆಯಾಗಿ ನಮ್ಮ ದಕ್ಷಿಣ ಮತಕ್ಷೇತ್ರದ ಬ್ಲಾಕ್ ಅಧ್ಯಕ್ಷರಾದ ರಾಣಿ ಸಾಹೇಬರು ಇದರಲ್ಲಿ ಪಾಲ್ಗೊಳ್ಳಿದ್ದಾರೆ. ಹಾಗೂ ಈ ಗ್ರಾಮದ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸೈಯದ್ ಪಟೇಲ್ ಎಂ ಮುಡ್ಡಿ ಹಾಗೂ ಅಂಬಾರಾಯ ಎಸ್ ಕಾಂಬ್ಳೆ ಹಾಗೂ ಸೈದಪ್ಪ ಡಾಂಗೆ, ಮಲ್ಲಿಕಾರ್ಜುನ್ ಎಕ್ಲೂರ್, ಚಂದ್ರಕಾಂತ್ ಸಿರಿಸ್ಗಿ ಹಾಗೂ ಇನ್ನೂ ಎಲ್ಲರೂ ಕೂಡಿಕೊಂಡು ಈ ಗ್ರಾಮದ ಒಂದು ಒಳ್ಳೆಯ ವಾತಾವರಣ, ಒಳ್ಳೆಯ ಒಂದು ಕಾಮಗಾರಿಕೆ ಮುಖಾಂತರ ಚಾಲನೆ ಕೊಟ್ಟಿರುವಂಥ ನಮ್ಮ ಶಾಸಕರಿಗೆ ಈ ಗ್ರಾಮದ ವತಿಯಿಂದ ಹಾಗೂ ನಮ್ಮ ವತಿಯಿಂದ ತುಂಬ ಧನ್ಯವಾದಗಳನ್ನು ಹೇಳುತ್ತೇವೆ. ಹಾಗೂ ಈ ಗ್ರಾಮದ ಅನೇಕ ದಿನದಿಂದಲೇ ಯಾವ ಕಾಮಗಾರಿಕೆಯನ್ನು ಆಲಾರದ ಕಾಮಗಾರಿಕೆಯನ್ನು ಈ ಸೈಯದ್ ಚಿಂಚೋಳಿ ಗ್ರಾಮದಲ್ಲಿ ಈಗಾಗಲೇ 2 ವರ್ಷದ ನಂತರ ಸೈಯದ್ ಚಿಂಚೋಳಿ ಗ್ರಾಮದಲ್ಲಿ ಈಗಾಗಲೇ ಕಾಮಗಾರಿಕೆಯನ್ನು ಪ್ರತಿಯೊಂದು ಸಮುದಾಯ ಭವನ, ವೀರಶೈವ ಭವನ ಹಾಗೂ ಮಹಾಲಕ್ಷ್ಮಿ ಗುಡಿ ಕಮಿಟಿಯವರಿಗೆ ಎಲ್ಲರಿಗೆ ಅನುದಾನವನ್ನು ಈ ಗ್ರಾಮಕ್ಕೆ ಬಹಳಷ್ಟು ಮುತುವರ್ಜಿ ವಹಿಸಿ ಸೈಯದ್ ಚಿಂಚೋಳಿ ಗ್ರಾಮ ಸ್ವತಃ ಶಾಸಕರು ಮುತುವರ್ಜಿ ವಹಿಸಿ ಈ ಗ್ರಾಮದ ಬಹಳ ಅತಿ ಕಳಕಳಿಯಿಂದ ನೋಡಿಕೊಳ್ಳುತ್ತಾರೆ. ಹಾಗೂ ಈ ಗ್ರಾಮದ ಎಲ್ಲ ಜನರು ಪ್ರೀತಿ ವಿಶ್ವಾಸದಿಂದ ನಮ್ಮ ಶಾಸಕರಿಗೆ ಇನ್ನೂ ಉನ್ನತಿ ಮಟ್ಟದಲ್ಲಿ ನಮ್ಮ ಗ್ರಾಮಕ್ಕೆ ಇನ್ನೂ ಅಭಿವೃದ್ಧಿ ಮಾಡಲಿ ಅಂತೇಳಿ ಅವರಲ್ಲಿ ನಾವು ಗ್ರಾಮಸ್ಥರಿಂದ ಕಳಕಳಿಯನ್ನು ಕೇಳ್ಕೊತಿದ್ದೇವೆ. ಹಾಗಾಗಿ ಇನ್ನು ಈ ಗ್ರಾಮಕ್ಕೆ ಈಗಾಗಲೇ ಒಂದು ಹೈಮಾಕ್ಸನ್ನು ಆಲ್ರೆಡಿ ಹಾಕಿದ್ದಾರೆ. ಈಗಾಗಲೇ ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ 15 ಲಕ್ಷ ರೂಪಾಯಿಯನ್ನು ಹೂಡಿಕೆಯನ್ನು ಇಟ್ಟಿದ್ದಾರೆ. ಹಾಗೂ ವೀರಶೈವ ಭವನಕ್ಕೆ 15 ಲಕ್ಷ ರೂಪಾಯಿಯನ್ನು ಇಟ್ಟಿದ್ದಾರೆ. ಹಾಗೂ ಮಹಾಲಕ್ಷ್ಮಿ ಗುಡಿಗೆ 10 ಲಕ್ಷ ರೂಪಾಯಿ ಅನುದಾನವನ್ನು ಇಟ್ಟಿದ್ದಾರೆ. ಹಾಗೂ ಈ ಗ್ರಾಮದ ಅನೇಕ ಇನ್ನೂ ಕಾಮಗಾರಿಕೆಯನ್ನು ತಾವು ಪರಿಪೂರ್ಣವಾಗಿ ಈ ವಿಚಾರಣೆ ಮಾಡಿ ಇನ್ನೂ ಯಾವ್ಯಾವ ಏನೇನು ಈ ಗ್ರಾಮಕ್ಕೆ ಬಾಕಿ ಇದ್ದಾವೆ ಅಂಥೇಳಿ ಅವರು ಖುದ್ದು PA ಅವರಿಗೆ ಹೇಳಿ ಪರಿಶೀಲನೆ ಮಾಡಿ ಮುಂದೆ ಬರೋಂಥ ದಿನಗಳು ಉಳಿದಂಥ ಕಾಮಗಾರಿಕೆಯನ್ನು ಈ ಚಿಂಚೋಳಿ ಕಾಮಗಾರಿಕೆಯಿಂದ ಕೊರತೆ ಕೊಂದೆ ಆಲಾರ್ದಂಥ ನೋಡಿಕೊಳ್ಳುತ್ತೇವೆ ಅಂತ ಶಾಸಕರಿಗೆ ನಾವು ಮನವಿಯನ್ನು ಮಾಡ್ತೇವೆ. ಹಾಗೂ ಈ ಗ್ರಾಮದ ಇನ್ನೊಂದು ಮುಖ್ಯ ರಸ್ತೆ ರೈತರಿಗೆ ಈ ಜಮ್ಗ ಕ್ರಾಸದಿಂದ ಗಂಜಿಲ್ಖೇಡ ಕ್ರಾಸ್ ಒಳಗೆ ಭಾಳ ಮುಖ್ಯ, ಜನರು ರೈತರ ಸಲುವಾಗಿ ಭಾಳ ಮುಖ್ಯ ಆಗ್ಯದ ಒಂದು ಕಾಮಗಾರಿಕೆ ಇದೆ. ಆ ಕಾಮಗಾರಿಕೆಯನ್ನು ಶೀಘ್ರದಲ್ಲಿ ಅಲ್ಲಮಪ್ರಭು ಪಾಟೀಲ್ ಸಾಹೇಬರು ಈಗ ಶೀಘ್ರದಲ್ಲಿ ಅದನ್ನು ಕಾಮಗಾರಿಕೆ ಚಾಲನೆ ಮಾಡ್ತೇವೆ ಅಂತ ಹೇಳಿ ಈ ಜನರಿಗೆ ಎಲ್ಲ ಹೇಳಿ ಮಾತಾಡಿ ಇದನ್ನು ಎಲ್ಲ ಮಾಡಿಕೊಟ್ಟಂಥ ಬಂದಂಥ ಎಲ್ಲ ಜನರಿಗೆ ಧನ್ಯವಾದಗಳನ್ನು ಹೇಳಿ ಈ ಮಾತನ್ನು ಮುಗಿಸ್ತೀನಿ.
करते हैं, यहाँ से डालते कितना होना बोलो बस. ये कर लेके नाली कर लेके चलो, पूरा तुमको देते.
ಸರಿ ಸರ್, ಇದು ಎಸ್ಟಿಮೇಟ್ ಮಾಡ್ತೀವಿ ಸರ್. ಟ್ರೈನ್ ಬರೀ ರೋಡ್ ಸರ್, ಡ್ರೈನ್ ಎಸ್ಟಿಮೇಟ್ ಮಾಡ್ತೀವಿ.
ಇಲ್ಲ, ಡ್ರೈನ್ ಕೆ ಸಾಥ್ ಇದೇ ಮಾಡಿದ್ರೆ ಹೆಂಗೆ?
ಅದೇ ಸರ್, ಎರಡು ಸೇರಿಸಿ ಅಮೌಂಟ್ ಎಷ್ಟಾಗ್ತದೆ?
ನೋಡು, ನಮ್ಮ ಮತಕ್ಷೇತ್ರದ ಸಯ್ಯದ್ ಚಿಂಚೋಳಿಯಲ್ಲಿ 15 ಲಕ್ಷ ರೂಪಾಯಿ ಸಿಸಿ ರಸ್ತೆಯನ್ನು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಲಿಂಗರಾಜ್ ಕಣ್ಣಿಯವರು ಮತ್ತು ಎಲ್ಲ ಗ್ರಾಮದ ಮುಖಂಡರು, ಪಂಚಾಯತ್ ಸದಸ್ಯರು, ಎಲ್ಲ ಹಿರಿಯರು, ನಮ್ಮ ಎಲ್ಲ ಮುಖಂಡರು ಕೂಡ ನಾವೆಲ್ಲ ಸೇರಿ ಇವತ್ತು ಲ್ಯಾಂಡ್ ಆರ್ಮಿದವರು ಕೆಲಸ ಕೊಟ್ಟಿದೆ, ಇವತ್ತು ಪ್ರಾರಂಭ ಮಾಡ್ತಾ ಇದ್ವಿ. ನಾಳೆಯಿಂದ ಕೆಲಸ ಪ್ರಾರಂಭ ಆಗ್ತದೆ. ಎಲ್ಲರಿಗೂ ಧನ್ಯವಾದ.
ಗೌಡ್ರೆ, ಇಲ್ಲೊಂದು ರೋಡ್ ಅದ ರೀ.
ಹಾಂ ರೀ.